ಬಸವಾದಿ ಶಿವಶರಣರನ್ನ, ವಿಶ್ವಸಂತ ಸಿದ್ಧಾರೂಢರನ್ನ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಅವರ ಆದರ್ಶದ ಬೆಳಕಿನಲ್ಲಿ ಸಾಗ್ತಾ ಇರ್ತಕ್ಕಂಥ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕರಾದಂಥ ತೊಗರಿನಾಡಿನ ಅಥವಾ ಡಾಕ್ಟರ್ ಎಸ್ ಎಸ್ ಪಾಟೀಲರನ್ನ ಒಂದು ಅವರ ಕಲ್ಪನೆಯ ಕೂಸಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಪಂಚಮಶಾಲಿ ಪೀಠದ ಪರಮ ಪೂಜ್ಯ ಜಗದ್ಗುರುಗಳಾದ ಮಹಾದೇವ ಶಿವಾಚಾರ್ಯರ ಪಾದಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಭುವನೇಶ್ ಬುರುಣಾಪುರದ ಯೋಗೀಶ್ವರ ಮಾತಾಜಿಯವರಲ್ಲಿ, ಇಲ್ಲಿವರೆಗೆ ದಿನ ಪತ್ರಿಕೆಯೊಳಗೆ ನೋಡ್ತಿದ್ದೆ ಪೂಜ್ಯರನ್ನು, ನಾನು ಓದ್ತಾ ಇದ್ದೆ. ಬಹಳ ಅವರ ಚಿಕ್ಕದಾಗಿರ್ತಕ್ಕಂಥ ಆರ್ಟಿಕಲ್, ಬಹಳ ಧ್ವನಿಪೂರ್ಣವಾಗಿರ್ತಕ್ಕಂಥ ರಾಮೋಹಳ್ಳಿ ಪೂಜ್ಯರು, ಎಲ್ಲ ಪೂಜ್ಯರದಾರ, ಎಲ್ಲ ಪೂಜ್ಯರ ಪಾದಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದಂಥ ಬೈರ್ಗೊಂಡ್ ಸಾವ್ಕಾರರಲ್ಲಿಯೂ, ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಶ್ರೀ ಅರಳಿ ನಾಗರಾಜ್ ಅವರಲ್ಲಿಯೂ ಕೂಡ ಸೇರಿರುವಂಥ ಎಲ್ಲ ಹಿರಿಯರಲ್ಲಿ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಸೇರಿರುವಂಥ ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ನೀವೆಲ್ಲರೂ ಅಲ್ಲಲ್ಲೇ ಕುಂತ್ ಸ್ವಲ್ಪ ಮಾತಾಡಕತ್ತೀರಿ, ನಿಮ್ಮ ಧ್ವನಿ ಕೇಳಾಕತ್ತದ, ನಿಮ್ಮ ಲಕ್ಷ್ಯ ಎಲ್ಲೈತಿ ಅನ್ನೋದು ನನಗೆ ಗೊತ್ತಿದೆ. ನಿಮ್ಮ ಲಕ್ಷ್ಯ ಎಲ್ಲಿ ಇಲ್ಲ, ಎಲ್ಲೈತಿ ಹೇಳ್ರಿ ಈಗ ನಿಮ್ದು? ನಿಮ್ಮೆಲ್ಲರ ಲಕ್ಷ್ಯ ನಾವು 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 ನಾಲ್ಕು ನಾಲ್ಕು ಮಂದಿ ಕಾಣಕತ್ತೀವಿ ಈಗ. ಬಹುಶಃ ನಿಮ್ಮ ಲಕ್ಷ್ಯ ಎಲ್ಲೈತಿ ಅಂತ ಕೇಳಿದ್ರೆ ಆ ಪರದೆ ಹಿಂದೆ ಏನ್ ಫೋಟೋಗಳು ಅದಾವಲ್ಲ, ಆ ಫೋಟೋ ಹಾರ ಕೊಳ್ಳಿಗೆ ಹಾಕಿಸ್ಕೊಂಡು ಯಾವಾಗ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಂಡೇವೋ ಅನ್ನೋ ಒಂದು ಬಿಟ್ರೆ ನಿಮ್ಮ ತಲೆಯಾಗ ಏನೂ ಇಲ್ಲ ಅಂತ ನನ್ ಪಕ್ಕಾ ಗೊತ್ತೈತಿ. ಅದಕ್ಕೆ ನಾನು ನೀರಿಳಿಯದ ಗಂಟಲದಲ್ಲಿ ಕಡಬಂ ತುರುಕಿದಂತಾಯಿತ್ತು ಆಗ್ಬಾರ್ದು. ಅದಕ್ಕೆ ನಾನು ಮಾತಾಡಕ್ ಹೋಗಂಗಿಲ್ಲ. ಆದ್ರೆ ಈ ವೇದಿಕೆಗೆ ಬಂದ ಬಳಿಕ ಇಲ್ಲಿ ಒಬ್ಬ ವ್ಯಕ್ತಿ ನೋಡಿದೆ, ಬಹುಶಃ ನನ್ಗೆ ನೆಪೋಲಿಯನ್ ಬೋನೋಪಾರ್ಟ್ ನೋಡ್ದಂಗ ಆಯ್ತು ಅವ್ರನ್ನ. ಅವರು ರಾಮೋಹಳ್ಳಿ ಶ್ರೀಗಳು ಹೇಳಿದ್ರಲ್ಲ, ನನ್ನಂಗ ಕುಳ್ಳದಾರ ಅವ್ರ. ಆದ್ರ ಎಷ್ಟು ಕೆಲಸ ಮಾಡಾಕತ್ತಾರ ಅಂತ ಕೇಳಿದ್ರೆ ದೇಹ ದೊಡ್ಡದಾರ ಇರ್ಲಿ ಸಣ್ಣದ ಇರ್ಲಿ, ಒಂಟಿಕಿನ ಎತ್ತರಾಗಿರೋಕಿನೂ ಅದಾರ, ಆದ್ರ ಕೆಲಸ ಮಾತ್ರ ಜೀರೋ ಅದಾರ. ಅವರು ಇಷ್ಟ ಇದ್ರು ಎಂತ ಕೆಲಸ ಮಾಡಾಕತ್ತಾರ ಅಂತ ಕೇಳಿದ್ರೆ ಒಂದು ಭಾವೈಕ್ಯ ಸಮ್ಮೇಳನವನ್ನು ಮಾಡಾಕತ್ತಾರ ನೋಡ್ರಿ, ಅದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಯಾರ ಸ್ವಾಮಿಗಳು ಮಾಡೋದು ದೊಡ್ಡದಾಗದಲ್ಲ, ಒಬ್ಬ ಪತ್ರಕರ್ತರಾಗಿ ನನಗರ ಅವ್ರು ಬಿಳಿ ಪ್ಯಾಂಟು ಜಾಕೆಟು ಬಿಳಿ ಶರ್ಟ್ ಹಾಕಿದಂತ ಬಿಳಿ ಬಟ್ಟೆ ಸನ್ಯಾಸಿ ಕಂಡಂಗ್ ಕಾಣಕತ್ತಾರ ನಿಜವಾಗ್ಲು. ನನಗೆ ಮೊನ್ನೆ ನಮ್ಮ ಪುಳಾರಿಯವರು, ಅಫ್ಜಲ್ಪುರದ ಪುಳಾರಿಯವರು, ಹಾ ಬಾಬುಮಯ್ಯ ಪುಳಾರಿ ಅವರು ಫೋನ್ ಹಚ್ಚಿದ್ರು, ಇಲ್ಲ ನಿಮ್ಗೊಂದು ಪ್ರಶಸ್ತಿ ಕೊಡ್ಬೇಕಂತ ಮಾಡ್ಯಾರ ಎಸ್ ಎಸ್ ಪಾಟೀಲ್ರು ಅಂತಂದ್ರು. ನಾನು ಫೋನ್ನಲ್ಲಿ ಎಸ್ ಎಸ್ ಪಾಟೀಲ್ ಫೋನ್ ಹಚ್ಚಿದಾಗ ನಾನು ಕೈ ಮುಗಿದು ವಿನಂತಿಯನ್ನು ಮಾಡಿದೆ, ನನಗೆ ಯಾವ ಪ್ರಶಸ್ತಿ ಬೇಡ, ನಿಮ್ಮ ಕಾರ್ಯಕ್ರಮದಲ್ಲಿ ಕುಂದ್ರಾಕ್ ಒಂದು ಜಾಗ ಕೊಟ್ಟು ಬಿಡ್ರಿ ಸಾಕು, ಆ ಪ್ರಶಸ್ತಿನೇ ದೊಡ್ಡದು ಅಂತ ಹೇಳಿದೆ. ನನಗೆ ಪ್ರಶಸ್ತಿಯಿಂದ ದೊಡ್ಡದಾಗೋದು ಬೇಡ, ಯಾರ್ಯಾರು ತಗೊಳ್ಳಾರ ಅದಾರಲ್ಲ ಅವ್ರಿಗೆ ಕೊಡಾಕ್ ಹಚ್ಚಿರಿ, ಪ್ರಶಸ್ತಿ ಕೊಟ್ಟು ಹೋಗ್ತೀವಿ ಅಂತ ಹೇಳಿದ್ದೇನೆ ನಾನು ನಿಜವಾಗ್ಲು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ, ನಿಮ್ಮ ಶರಣರ ಪಾದವನ್ನಿರ್ದಿಪ್ಪ ಮಹಾಪದವಿಯನ್ನ ಕರುಣಿಸು ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಪ್ರಶಸ್ತಿ ದೊಡ್ಡದಾಗ್ಬಾರ್ದು ನಮಗ್. ನಾವು ಪ್ರಶಸ್ತಿಯಿಂದ ಕೆಲಸ ಮಾಡಿದ್ರೆ ಈ ನಾಡಿನಲ್ಲಿ ಸುಂದರವಾದಂತ ಗಿಡದಲ್ಲಿ ಕುಂತು ಕೋಗಿಲೆ ಕೂಗ್ತಾ ಇರ್ತೈತೆ, ಅದಕ್ಕೆ ಯಾರು ತಾನ್ಸೇನ್ ಸಮ್ಮಾನ ಕೊಟ್ಟಿಲ್ಲ. ಹೂವಿನಿಂದ ಹೂವಿಗೆ ಹೋಗಿ ಮಕರಂದವನ್ನು ತಂದು ಜೇನನ್ನು ಕೊಡುವಂತ ಜೇನು ಹುಳುಗಳಿಗೆ ಜಂಕಾರ ಪ್ರಶಸ್ತಿಯನ್ನು ಯಾರು ಕೊಟ್ಟಿಲ್ಲ. ನಾವು ವಸಂತವನದ ಕೋಗಿಲೆ ಆಗ್ಬೇಕು, ಹೂವಿನ ಮಕರಂದವನ್ನು ಹೀರುವ ಜೇನುನೊಣಗಳಾಗ್ಬೇಕು. ಅಡ್ವಾಂಟೇಜಸ್ ಆಫ್ ಎನಾನಿಮಿಟಿ ಅಂತ ಹೇಳ್ತಾರಲ್ಲ, ಅನಾಮಧೇಯತ್ವ. ಆರ್ ಕೆ ನಾರಾಯಣ ಅವ್ರದ್ದೊಂದು ಆರ್ಟಿಕಲ್ ಓದಿದ್ದೆ ನಾನು. ಬಹುಶಃ ಇವತ್ ನಾವು ಹೆಂಗ್ ಆಗ್ಬೇಕಾಗ್ಯದ ಅಂತ ಕೇಳಿದ್ರೆ ಪ್ರಶಸ್ತಿ ಪದವಿ ಇದಕ್ಕೆಲ್ಲ ನಾವು ಅದರಿಂದ ದೊಡ್ಡವ್ರಾಗ್ಬಾರ್ದು. ನಮ್ಮ ಎಸ್ ಎಸ್ ಪಾಟೀಲ್ರು ಹೆಂಗಾಗ್ಯಾರ ಅಂತ ಕೇಳಿದ್ರೆ ಅವ್ರ ನಡೆ ನುಡಿಯಿಂದ ದೊಡ್ಡವ್ರಾಗ್ಯಾರ ನೋಡ್ರಿ, ಹಂಗ ದೊಡ್ಡವ್ರಾಗ್ಬೇಕು ಅನ್ನುವಂಥದ್ದು ನನ್ನೊಂದು ವಿಚಾರ. ಬಹುಶಃ ಇವತ್ ಪೆನ್ is sword ಅಂತ ಹೇಳ್ತಾರ ನೆಪೋಲಿಯನ್ ಬೋನೋಪಾರ್ಟ್. ನಾ ಈ ಜಗತ್ನಾಗ ಯಾರಿಗೂ ಹೆದರಲ್ಲ, ಯಾರಿಗೂ ಹೆದರ್ತೀನಿ ಅಂತ ಕೇಳಿದ್ರೆ ಪೆನ್ is sword, ಖಡ್ಗ, ಪೆನ್ ಅನ್ನುವಂಥದ್ದೊಂದು ಖಡ್ಗ. ಈ ನಮ್ಮ ಡೆಮಾಕ್ರಸಿಯಲ್ಲಿ ಆ ಏನ ಮೂರು ಅಂಗಗಳದಾವ, ನಾಲ್ಕನೇ ಅಂಗ ಯಾವುದು ಅಂತ ಕೇಳಿದ್ರೆ ಯಾವುದು? ಪತ್ರಿಕೆ. ನಾನು ಹೆದರುದು ಯಾರಿಗೆ ಅಂತ ಕೇಳಿದ್ರೆ ಪತ್ರಿಕೆಗೆ ಮಾತ್ರ ಹೆದರ್ತೀನಿ, ನಾನು ಯಾರಿಗೂ ಹೆದರಂಗಿಲ್ಲ ಅಂತೇಳಿ ಜಗತ್ತನ್ನೇ ಗೆದ್ದಂತ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಹೇಳ್ತಿದ್ನಂತ ನೆಪೋಲಿಯನ್ ಬೋನೋಪಾರ್ಟ್. ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರಿಗೆ ನೆಪೋಲಿಯನ್ ಬೋನೋಪಾರ್ಟ್ ಹೇಳ್ತಾ ಇದ್ದ, ಅಪ್ಪ ನೀವು ಪ್ರಪಂಚ ಗೆದ್ದಿರ್ಬೋದು, ನಾ ಬಂದ ಮೇಲೆ ಅದು ಏನೋ ಒಂದು ಯಾವ್ದೋ ಕಿಚ್ಚ ಸುದೀಪನೋ ಯಾರೋ ಒಂದ್ ಇದನ್ನ ಹೇಳ್ತಾರಲ್ಲ, ನಾ ಬರೋ ಮಠ ನಿಮ್ದು ಹವ, ನಾ ಬಂದ ಬಳಿಕ ನೀವ್ ಹೇಳ್ರಿ, ನೀವು ಬಾಳದ್ನೆಲ್ಲ ನೋಡಿರ್ತೀರಿ, ಏನು ನಮ್ದೇ ಹವ ಅಂತ ಹೇಳ್ತಾನಲ್ಲವ, ಹಂಗ ಯಾರೋ ನಟರು ಹೇಳ್ತಾರ, ನಾ ನನಗ್ ಗೊತ್ತಿಲ್ಲ ಯಾರು ಹೇಳ್ಯಾರ ಅಂತ ಹೇಳಿ. ಬಹುಶಃ ಹಂಗ ಅವ್ರಿಗೆ ಹೇಳಿದ್ನಂತ ನೆಪೋಲಿಯನ್ ಬೋನೋಪಾರ್ಟ್ ಒಂದ್ ಮಾತು ಹೇಳ್ತಾನ. ಏನ್ ಹೇಳಿದ ಅಂತ ಕೇಳಿದ್ರೆ, ನಾ ಇಷ್ಟು ದಿವಸ ಜಗತ್ತನ್ನ ಆಳಿರಿ, ಆ ಅಟ್ಲಾಸ್ ಇದೆ ಇಲ್ಲ, ಆ ಅಟ್ಲಾಸನ್ನ ನೀವು ಸುಳ್ಳಿ ಸುತ್ತಿ ಎಲ್ಲಿಡ್ರಿ ಅಂತ ಕೇಳಿ ಮೂಲ್ಯಾಗಿಡ್ರಿ, ಇನ್ ಮೇಲೆ ಜಗತ್ತೆಲ್ಲ ನನ್ನ ಕೆಳಗ ಅಂದಿರ್ತಕ್ಕಂಥ ನೆಪೋಲಿಯನ್ ಬೋನೋಪಾರ್ಟ್ ಹೆದರುದು ಯಾರಿಗೆ ಅಂತ ಕೇಳಿದ್ರೆ ಒಬ್ಬ ಪತ್ರಕರ್ತನಿಗೆ ಅಂತ ಹೇಳಿದ್ರೆ. ಇವತ್ತು ಶುದ್ಧವಾದ ಡಿ ವಿ ಜಿ ಅವ್ರ ಬಗ್ಗೆ ಹೇಳ್ತೀವಿ, ಅವ್ರ ಮೊದಲೇ ಪತ್ರಕರ್ತರು. ಆ ಬಹುಶಃ ನಮ್ಮ ಪಾಟೀಲ್ರು ಗುಲ್ಬರ್ಗಾದವ್ರು ಅಂತ ಕೇಳಿ, ಇದೇ ಭಾಗದವ್ರು. ನಮ್ಮ ಬಿಜಾಪುರ ಜಿಲ್ಲೆ ಈ ನಾಡಿಗೆ ಕೊಟ್ಟಂತ ದೊಡ್ಡ ಕೊಡುಗೆ ಅಂತ ಕೇಳಿದ್ರೆ ಸಂಯುಕ್ತ ಕರ್ನಾಟಕ ಪತ್ರಿಕೆ. ಇಲ್ಲೇ ದೇವರಹಿಪ್ಪರಗಿ ಮೊಹರೆ ಹನುಮಂತರಾಯರು ಅವರು ಹುಬ್ಳಿಗೆ ಹೋಗಿ ಲೋಕದರ್ಶನ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಒಂದು ಈ ನಾಡಿಗೆ ದೊಡ್ಡ ಪತ್ರಿಕೆ ಕೊಟ್ಟರು. ಅದು ಯಾವ್ದು ಅಂತ ಕೇಳಿದ್ರೆ ಸಂಯುಕ್ತ ಕರ್ನಾಟಕ. ಮೊಹರೆ ಅಂತ ಹೇಳಿ ಯಾಕೆ ಬಂತು ಅಂತ ಕೇಳಿದ್ರೆ, ಇಲ್ಲಿ ಆದಿಲ್ ಶಾಹಿ ಕಾಲದಲ್ಲಿ ಶಾನುಂಗ್ ಶಾನುಂಗಿ ಅಂತ ಹೇಳಿದ್ರು. ಬಹುಶಃ ಒಂದೆರಡು ಮಾತು ಮಾತಾಡ್ಬೋದಾ? ಹೇಳ್ಬೋದು ಇನ್ನೊಂದೆರಡು. ಶಾನುಂಗ್ ಶಾನುಂಗಿ ಅಂತ ಹೇಳಿದ್ರು. ಸುಮ್ನೆ ನಿಮ್ಗೆ ಹೇಳೋದಿಲ್ಲ, ಆದಿಲ್ ಶಾಹನ ಕಾಲದಲ್ಲಿ ಶಾನುಂಗ್ ಶಾನುಂಗಿ ಅವರು ಯಾರು ಅಂತ ಕೇಳಿದ್ರೆ ಸೂಫಿ ಸಂತರವರೆಲ್ಲ ಇಲ್ಲಿ ಕುಂತಿದಾರ, ಇಲ್ಲಿ ಸನ್ಮಾನ ಮಾಡಿದ್ರಲ್ಲ ಸೂಫಿ ಸಂತರವರು. ಶಾನುಂಗ್ ಮತ್ತು ಶಾನುಂಗಿ, ತಂಗಿ ಶಾನುಂಗಿ, ಶಾನುಂಗ ಅಣ್ಣ. ಆ ಆ ಮೊಹರೆ ಹನುಮಂತರಾಯ ಅಂತ ಹೇಳಿ ಅಲ್ಲೇ ಹನುಮಂತರಾಯ ಅವರ ಹೆಸರು. ಅವರಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರ, ಮೊಹರ್ ಹಾಕುವಂತದ್ದು ಕಾಗದ ಪತ್ರಗಳಿಗೆ. ಮೊಹರೆ ಹನುಮಂತರಾಯರ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊಹರನ್ನು ಹಾಕೊಂಡಿರ್ತಾರೆ. ಮೊಹರನ್ನ ಹಾಕಿ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಆ ಕಂಪೌಂಡ್ ಹತ್ರ ಶಾನುಂಗ್ ಶಾನುಂಗಿ ನಿಂತಿರ್ತಾರೆ. ನನ್ನ ಕಡೆ ಲಕ್ಷ್ಯ ಐತಲ್ಲ ನಿಮ್ಗೆ? ಶಾನುಂಗ್ ಶಾನುಂಗಿ ನಿಂತಿರ್ತಾರೆ. ಏ ಹನುಮಂತರಾಯ್ ಇದ್ರ ದೈಕೋ ಅಂತಾರ ಅವ್ರು, ಇದು ನೋಡು ನಿನ್ ಕೈಯನ್ ಮೊಹರ್ ಕೊಡು ಅಂತಾರೆ. ಮೊಹರನ್ನ ಬಿಚ್ಚಿ ಕೊಡ್ತಾರೆ. ಮೊದ್ಲೇ ಇಟ್ಟರೆ ವರ ಕೊಟ್ಟರೆ ಶಾಪ ನಂಗೆ ಶಾನುಂಗ್ ಶಾನುಂಗಿ ಇರ್ತಾರೆ. ಆ ಮೊಹರ್ ಕೊಟ್ಬಿಡ್ಲೆ ಅದನ್ನ ತಗೊಂಡು ಎಲ್ಲಿ ಹೋಗುದು ಬಿಡ್ತಾರೆ ಅಂತ ಕೇಳಿದ್ರೆ, ಆ ವಾಡೆ ಸುತ್ತಲೇನು ಮೊಸಳೆಗಳನ್ನ ಹಾವುಗಳನ್ನ ಬಿಟ್ಟಿರ್ತಾರ ನೀರಿನಲ್ಲಿ, ಅದ್ರಾಗ ಒಗದು ಬಿಡ್ತಾರ. ಅದನ್ನ ಒಗದಾಗ ಅರೇ ನನ್ ಮೊಹರ್ ಹೋಯ್ತು, ಹ್ಯಾಂಗ ಏನ್ ಹೇಳುದು ರಾಜನಿಗೆ ಅಂತ ಹೇಳಿ ಅವ್ರ ಅನ್ನೋ ಹೊತ್ನ್ಯಾಗ ಆ ಮೊಹರೆ ಹನುಮಂತರಾಯರು ರಿಕ್ವೆಸ್ಟ್ ಮಾಡ್ಕೊಂತಾರೆ ಶಾನುಂಗ್ ಅವ್ರಿಗೆ. ಶಾನುಂಗ್ ಅವ್ರೇ, ಮಹಾತ್ಮರೇ, ನನ್ನ ಉಂಗ್ರ ಒಕ್ಕೊಟ್ಬಿಟ್ಟಿರಿ, ಮೊಹರ್ ಉಂಗ್ರ, ಆದ್ರ ಮೊಸಳಿಗಳದ ಅವನ್ನ ಹಾಕಿ ತಗೊಳ್ಳೋದು, ಅದನ್ನ ನನಗೆ ಹೊಳ್ಳಿ ಕೊಡ್ರಿ ಅಂದಾಗ ಶಾನುಂಗ ಮತ್ತು ಶಾನುಂಗಿ ಅವ್ರ ಆ ನೀರಾಗಿಳಿದು ಏನ್ ಮಾಡ್ತಾರ ಕೇಳಿದ್ರೆ, ಹಿಂಗ್ ಕೈ ಹಾಕಿ ಹಿಂಗ್ ತೆಗಿತಾರ. ಇಷ್ಟಾಕೊಂಡ ಮೊಹರ್ ಉಂಗ್ರಗಳು ಬರ್ತಾವ. ಸೇಮ್ ಇವ್ರ ಉಂಗ್ರ ಹೆಂಗಿರ್ತದಲ್ಲ ಹಂಗ ಇರ್ತದ. ಏ ಹನುಮಂತರಾಯ್ ಇದ್ರ ದೇಖೋ ತುಮಾರ ಮೊಹರ್ ಕಹಾ ಲೇ ಲೇವೋ ಅಂತಾರ ಅವ್ರು. ನಿನ್ನ ಉಂಗ್ರ ಇದೆ ಇಲ್ಲ, ಯಾವ್ದಿದೆ ಇದ್ರಾಗ ತಗೋ ಅಂತ ಹೇಳ್ತಾರ. ತಗೊಳಕ್ ಗೊತ್ತಾಗಂಗಿಲ್ಲ. ಒಂದ್ ಉಂಗ್ರ ಕೊಡ್ತಾರ, ತಗೋ ಈ ಉಂಗ್ರ ಆದ್ರೆ ಇವತ್ತು ಏನ್ ನಿನ್ ಕೆಲಸ ಅಂತ ಕೇಳಿದ್ರೆ, ಇವತ್ತ ನೀನ್ ಏನದಿ ಅಂತ ಕೇಳಿದ್ರೆ, ನಿಂದು ಇಲ್ಲಿ ಕೆಲಸ ಇಲ್ಲ, ಈ ನಾಡಿಗೆ ನೀ ಬಹಳ ದೊಡ್ಡ ಕೊಡುಗೆ ಏನ್ ಕೊಡ್ಬೇಕಾಗ್ಯದ, ಅಲ್ಲಿ ಹೋಗು ಅಂತ ಹೇಳ್ತಾರೆ. ಅವರೇ ಮುಂದೆ ಯಾರಾಕಾರ ಅಂತ ಕೇಳಿದ್ರೆ ಕಾಕಂಡ್ಕಿ ಮಹಿಪತಿ ದಾಸರಾಗಿ ಪರಿವರ್ತನೆ ಆಗ್ತಾರ ಅನ್ನುವಂತ ಇತಿಹಾಸ. ಆ ಕಾಕಂಡ್ಕಿ ಮಹಿಪತಿ ದಾಸರ ಸಂಬಂಧಿಕರೇ ಮೊಹರೆ ಹನುಮಂತರಾಯರು. ಲೋಕದರ್ಶನ ಟ್ರಸ್ಟ್ ನಲ್ಲಿ ಅವರು ಹೋಗಿ ಕೆಲಸವನ್ನು ಮಾಡ್ತಾ ಈ ನಾಡಿಗೆ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಕೊಡ್ತಾರೆ. ಬಹುಶಃ ಪತ್ರಿಕೆ ಈ ಜಗತ್ತನ್ನ ಬುಕ್ಸ್ ರೂಲ್ಸ್ the world, ಆ news paper rules the world ಅನ್ನುವ ಹಾಗೆ ಈ ನಾಡನ್ನ ಪತ್ರಿಕೆಗಳು ಆಳ್ತವು. ಬಹುಶಃ ಲೋಕದರ್ಶನ, ವಿಶ್ವದರ್ಶನ ನೋಡ್ರಿ, ವಿಶ್ವದರ್ಶನ ಪತ್ರಿಕೆ ನಮ್ಗೆ ಏನ್ ಮಾಡ್ಯದ ಅಂತ ಕೇಳಿದ್ರೆ ಇವತ್ತ ಭಾವೈಕ್ಯತೆಯನ್ನು ಕೊಟ್ಟದ. ನಾವೆಲ್ಲರೂ ಕೂಡಿ ಬದುಕ್ಬೇಕಾಗ್ಯದ. ಆ ಫಾರೆಸ್ಟ್ ನಲ್ಲಿ, ಅರಣ್ಯದಲ್ಲಿ ಪ್ರಾಣಿಗಳು ಆನೆ ಆನೆಗಳು ಕೂಡಿರ್ತಾವ್, ನರಿ ನರಿಗಳು ಕೂಡಿರ್ತಾವ್, ಹುಲಿ ಹುಲಿಗಳು ಕೂಡಿರ್ತಾವ್. ನಾವ್ ಹೆಂಗದೀವಿ ಅಂತ ಕೇಳಿದ್ರೆ, man has learn to like a bird in air, man has learn like a fish in water, swim like a fish in water, but he doesn't live like a man in society ಎನ್ನುವಂತ ಮಾತನ್ನು ಹೇಳ್ತಾರೆ. ಮನುಷ್ಯ ಹಕ್ಕಿಯಂತೆ ಹಾರಲು ಕಲ್ತ, ಮೀನಿನಂತೆ ಈಜಲು ಕಲ್ತ, ಆದ್ರೆ ಮನುಷ್ಯನಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಕಲ್ತಿಲ್ಲ. ನಾವು ಮುಸಲ್ಮಾನ, ನಾ ಹಿಂದೂ, ನಾ ಹರಿಜನ್, ನಾ ಆವ, ನಾ ಈವ ಅಂತ ಹೇಳಿ ನಮ್ಮ ನಮ್ಮೊಳಗ ಕಂದಕಗಳನ್ನು ಮಾಡ್ಕೊಂಡು ನಾವು ಬದುಕಾಕತ್ತೀವೆಲ್ಲ. ನಾವು ಮಾನವರಲ್ಲ, ಎರಡು ಕಾಲಿನ ಬಾಲವಿಲ್ಲದ ಪ್ರಾಣಿಗಳಾಗಿದ್ದೇವೆ ಇವತ್ತಿನ ನಿಜವಾಗ್ಲು. ಅದಕ್ಕ ಮಡವಾಳಪ್ಪನವ್ರು ಹೇಳ್ತಾರ, ಮುಡುಚಟ್ಟಿನಳು ಬಂದು ಮುಟಿ ತಟ್ಟಿ ಅಂತೀರಿ, ಮುಟ್ಟು ಎಲ್ಲಿದೆ ಹೇಳಣ್ಣ, ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬಂದಿರಿ ನೀವು, ಮುಟ್ಟು ಎಲ್ಲಿದೆ ಹೇಳಣ್ಣ. ಬಹಳ ಚಂದ ಹೇಳ್ತಾರ ಮಡಿವಾಳಪ್ಪನವರು. ಮುಟ್ಟು ಚಟ್ಟು ಅನ್ನೋದು ನಮ್ಗೆ ಇದೇನು ಏನಿಲ್ಲ. ಅದಕ್ಕ ಊರ ಬಾವಿಯ ನೀರ ಯಾರಾದರೂ ತರುವರು, ನಿಮ್ಮ ನೀರು ಬ್ಯಾರವೇ ನನ್ನ, ಲಂಡೆನಲ್ಲ ಹೋಗಿ ನದಿಯ ಕೂಡಿದ ಮೇಲೆ ನೈವೇದ್ಯ ಹೇಗಾಯ್ತು ಅಣ್ಣ. ಪ್ರಶ್ನೆ ಬೇಡ್ತ ಅವ್ರ ಪ್ರಶ್ನೆ ಕೇಳ್ತಾರ. ಅದಕ್ಕೆ ಹೇಳ್ತಾರ, ಊರ ನರಕವ ತಿಂದು ಬೋರ್ಯಾಡ್ ಹಿಂಡುವ ಎಮ್ಮಿ ಹಾಲಿನ ಸವಿ ನೋಡಣ್ಣ, ಅದರ ಸ್ವಾದ ಹತ್ತಿ ನೀ ಗುಂಡಾಗಿ ಕುಂತೀದಿ, ನಿನ್ನ ಶೀಲ ಎಲ್ಲಿ ಉಳಿತು ಅಣ್ಣ. ನಿಮ್ ಮನ್ಯಾಗ ಎಮ್ಮಿ ಸಾಕಿರ್ತೀರಿ, ಆ ಎಮ್ಮಿನ ಬಿಚ್ಚಿ ಬಿಟ್ಟು ಕೂಡ್ಲೆ ಅದೇನು ಹೋಗಿ ಉಡುಪಿ ಹೋಟೆಲ್ ನಾವು ಗುಲಾಬ್ ಜಾಮೂನ್ ತಿನ್ನಂಗಿಲ್ಲ. ಬಿಚ್ಚಿ ಹೊಡೆದ್ ಕೂಡ್ಲೆ ಅದು ಎಲ್ಲಿ ಹೋಗಿ ಏನ್ ತಿನ್ಬೇಕು ಅದನ್ನ ತಿಂತತಿ. ಆ ಹಾಲನ್ನು ಕುಡ್ದವ್ ನೀನು ಎಮ್ಮೆ ಏನ್ ತಿಂದತಿ ಅಂತ ನೋಡೋದಿಲ್ಲ, ನೀ ಹಾಲನ್ನು ನೋಡ್ತಿ ಹೊರತು ಹೆಂಗ್ ಎಮ್ಮಿ ಏನ್ ತಿಂದತಿ ಅಂತ ನೋಡೋದಿಲ್ಲ. ಹಂಗ ಈ ಧರ್ಮ ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಬಳಿಕ ಜಾತಿ ನೋಡ್ಬಾರ್ದು. ಕ್ಯಾಸ್ಟ್, ಕ್ರೀಡ್, ವರ್ಗ್, ವರ್ಣ, ಜಾತ್ ಪಾತ್ ಇದನ್ನ ಮೀರಿದಂತ ಬಿಯಾಂಡ್ the life ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಜೀವನವನ್ನು ಕಟ್ಕೊಂಡಾಗ ಅವ ಮನುಷ್ಯ ಅನ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ ನಿಜವಾಗ್ಲೂ ಭಾವೈಕ್ಯತೆ ಮನುಷ್ಯ ಅಂತ ಹೇಳ್ಬೇಕಾಗ್ತದೆ. ಇವತ್ ನಮ್ಮ ಪಾಟೀಲ್ರನ್ನ ನೋಡಿದ್ರೆ ಬಹುಶಃ ಒಬ್ಬ ಸ್ವಾಮಿಗಳು ಮಾಡೋ ಕೆಲಸವನ್ನ ಇಷ್ಟೆಲ್ಲ ಕಾವಿ ಕಾಕಿ ಕಾದಿ ಮೂರು ಕುಡ್ಸ್ಯಾರ ನೋಡ್ರಿ. ಒಬ್ಬ ಪತ್ರಕರ್ತನಾಗಿದ್ನೆಲ್ಲ ಮೂರನ್ನು ಕೂಡಿಸಿ ಬಹಳ ಚಲೋ ಕೆಲಸ ಮಾಡಕತ್ತಾರಲ್ಲ, ಅವ್ರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ. ನಮ್ ರಾಮೋಹಳ್ಳಿ ಪೂಜ್ಯರು ಹೇಳಿದಾಗ ಹೊರಗವ್ರು ಸಂಸಾರಿಕರಿದ್ದಾರ ಸ್ವಾಮೀಜಿ ಅವ್ರೆ, ಒಳಗೆ ಏನದಾರ ಅಂತ ಕೇಳಿದ್ರೆ ಸಿದ್ಧಾರೂಢಾಗ್ಯಾರ ಅವ್ರು. ಯಾರು ಗುರುಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡಾರ ಅವ್ರು ಈ ಜಗತ್ತಿನಲ್ಲಿ ಏನಾದ್ರೂ ಒಂದು ಹೊಡೆದೇ ಹೊಡಿತಾರ ಅವ್ರು. ಅವ್ರು ಬಹಳ ದೊಡ್ಡವ್ರು ಆಕ್ಕಾರ. ಒಂದ್ ಆನಿಗೆ ಇರುವಿಗೆ ಸ್ಪರ್ಧೆ ಇಟ್ಟಿದ್ರಂತ, ಆನಿಗೆ ಇರುವಿಗೆ ಓಟದ ಸ್ಪರ್ಧೆ ಇಟ್ರು, ಆನಿ ಇರುವಿಗೆ ಓಡಾಕ್ ಹಚ್ಚಿದ್ರು. ಒನ್ ಟೂ ತ್ರೀ ಅಂದ್ರು, ಓಡಾಕ್ ಹತ್ತಿದ್ವು. ಆನಿ ನಾನ ಹೋಗಿ ಮುಡ್ತೀನಿ ಗೋಲು, ಇರುವಿ ಸಣ್ಣದು ಆನಿ ದೊಡ್ಡದಲ್ಲ. ಓಡು ಹೊತ್ನ್ಯಾಗ ಏನ್ ಮಾಡ್ದಂತ ಕೇಳಿದ್ರಿ ಇರುವಿ. ಇವತ್ ನಮ್ಮ ಎಸ್ ಎಸ್ ಪಾಟೀಲ್ ಹೆಂಗಾದ್ರ ಅನ್ನೋದು ಕೇಳಾಕತ್ತೀನಿ. ಆನಿ ಓಡು ಹೊತ್ನ್ಯಾಗ ಓಡ್ ಹೋಗಿ ಗೆರಿ ಇನ್ನೊಂದು ಫೂಟ್ ಇತ್ತು, ಹೊಳ್ಳಿ ನೋಡಾಕತ್ತು ಇರುವಿ ಎಲ್ಲೈತಿ ಅಂತೇಳಿ. ಹೊಳ್ಳಿ ನೋಡೋರೊಳಗ ಇರುವಿ ಏನ್ ಮಾಡಿತ್ತು ಅಂತ ಕೇಳಿದ್ರೆ, ಆನೆ ಓಡು ಮುಂದೆ ಗಪ್ನಾದ್ರ ಕಾಲು ಹಿಡ್ಕೊಂಡು ಬಿಟ್ಟು ಹೋಗಿ ಗೆರೆ ಮೇಲೆ ನಿಂತಿತ್ತು. ಏ ಆನೆ ನಾ ಬಂದಿನ ಬಾ ಗೆರೆ ಮುಟ್ಟಿನಿ ಅಂತಂತ. ಹಂಗ ಸಿದ್ಧಾರೂಢ ಅನ್ನೋ ಆನೆಯ ಕಾಲನ್ನ ಪಾದವನ್ನು ಹಿಡ್ಕೊಂಡಾರ. ಇವತ್ತು ವಿಶ್ವದರ್ಶನ ಅನ್ನುವಂಥ ಗೆರೆಯನ್ನು ಮುಟ್ಟಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನಂಗೆ ಕುವೆಂಪು ಅವರ ಮಾತಿನಂತೆ ಅವರು ವಿಶ್ವಮಾನವರಾಗಿ ನಮ್ಮ ಮಧ್ಯದಲ್ಲಿ ಬದುಕ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನನಗೂ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಪುಳಾರಿಯವರು ಬಹಳ ಕಷ್ಟಪಟ್ಟು ನನಗೆ ಐದಾರು ಸಲ ಹೇಳಿದ್ರು, ಇಲ್ಲ ಪಾಟೀಲ್ ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು ಅಂತ ಹೇಳಿ ನನಗೆ ಹೇಳಿ ಇಲ್ಲಿ ಕರೆಸಿ ಇಂಥ ಒಂದು ಸಾಧು ಸತ್ಪುರುಷರ ಎಲ್ಲ ನಿಮ್ಮೆಲ್ಲರ ಶರಣರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಾರಲ್ಲ, ತಮ್ಮೆಲ್ಲರಿಗೆ ಅನಂತ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮಾತ್ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ.